ಎಲ್ರಿಗೂ ನಮಸ್ಕಾರ. ಮೊನ್ನೆ ಮಂಡ್ಯದಲ್ಲಿ ಮಂಡ್ಯದ ನಾಗಮಂಗಲದಲ್ಲಿ ನಡೆದಿರುವಂತಹ ಘಟನೆ, ಮೊದಲನೇದಾಗಿ ಅಲ್ಲಿ ಆಗಿರುವಂತಹ ಹಾನಿಗೆ, ಅವರ ನೋವಿಗೆ ವಿಷಾದವನ್ನ ಹೇಳ್ತಾ, ನಿಜವಾಗ್ಲೂ ನಾಗಮಂಗಲದಲ್ಲಿ ನಡೆದಿದ್ದೇನು, ಮಾಧ್ಯಮಗಳು ಏನನ್ನು ತೋರಿಸ್ತಾ ಇದ್ದಾವೆ, ಜನರ ನಡುವೆ ವಿಷ ಬೀಜವನ್ನ ಬಿತ್ತೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಏನೇನ್ ಮಾಡ್ತಿದೆ, ಇವುಗಳ ಬಗ್ಗೆ ಮಾತಾಡ್ಲೇಬೇಕಾಗಿದೆ. ಜೊತೆಗೆ ತುಂಬಾ ಜನ ನೀವುಗಳು ಕೂಡ ಫೇಸ್ಬುಕ್ ಅಲ್ಲಿ, ಕಮೆಂಟ್ಗಳಲ್ಲಿ, ವಾಟ್ಸ್ಆಪ್ ಅಲ್ಲಿ ಯಾಕೆ ನೀವು ನಾಗಮಂಗಲದ ಬಗ್ಗೆ ಮಾತಾಡಿಲ್ಲ ಅಂತ ಕೇಳ್ತಾ ಇದ್ರಿ. ನನಗೂನು ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡು ಮಾತಾಡ್ಬೇಕು ಅನ್ನುವಂಥದ್ದು. ಮೊದಲನೇದಾಗಿ ಅಲ್ಲಿ ಯಾವುದೇ ರೀತಿಯ ಕೋಮುಗಲಭೆ ಇಲ್ಲದೆ ಇರುವಂತಹ ಜಾಗಗಳು, ನಮ್ಮ ಭಾಗ ಏನಿದೆ ಮಂಡ್ಯ, ಮೈಸೂರು, ನಾವಿದನ್ನ ಸಾಧ್ಯವಾದಷ್ಟು ಸೌಹಾರ್ದವತೆಯನ್ನ ಕಾಪಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ, ಮತ್ತೆ ಅದರ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇರ್ತೀವಿ. ಶ್ರೀರಂಗಪಟ್ಟಣದಲ್ಲಿ ಬೇಕು ಬೇಕು ಅಂತ ಇಶ್ಯೂ ಶುರು ಮಾಡಿದ್ರು. ಅದಕ್ಕಿಂತ ಮುಂಚೆ ನಮ್ಮ ಎಂ ಎಲ್ ಎ ಎಲೆಕ್ಷನ್ಗಳ ಸಂದರ್ಭದಲ್ಲಂತೂ ಮಂಡ್ಯವನ್ನ ಹೊತ್ತಿ ಉರ್ಸೋದಕ್ಕೆ ಅಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಮಂಡ್ಯದ ಸೌಹಾರ್ದ ಜನ ಉರಿಗೌಡ ನಂಜೇಗೌಡನ ಮಾತಿಲ್ಲದೆ ಅವ್ರನ್ನ ಒದ್ದು ಓಡಿಸಿದ್ರು. ನಮಗ್ ನಿಜವಾದ ಟಿಪ್ಪು ಇತಿಹಾಸ ಗೊತ್ತಪ್ಪ, ನೀವೇನ್ ಇಲ್ಲಿ ಬಂದ್ ಬೆಂಕಿ ಹಚ್ಚಬೇಡಿ ಅಂತ ಹೇಳಿ ಉರಿಗೌಡ ನಂಜೇಗೌಡನ ಅಲ್ಲಿಂದ ಒದ್ದೋಡ್ಸಿದ್ರು. ಅದೇ ತರಹ ಇವಾಗ ನಾನು ಮಂಡ್ಯದವರು, ನಾಗಮಂಗ್ಲದವರು ನನ್ನ ಸ್ನೇಹಿತರೊಬ್ಬರೊಟ್ಟಿಗೆ ಮಾತಾಡ್ತಾ ಇದ್ದೆ. ಅವರು ಕೂಡ ಹಿಂದೂ ಕಮ್ಯುನಿಟಿ ಅವರೇ. ಅವ್ರು ಹೇಳ್ತಾ ಇದ್ರು, ಯಾ ಮೇಡಮ್ ಇಲ್ಲಿ ಟಿವಿಲಿ ಬಗ ಬಗ ದಗ ದಗ ಅಂತ ತೋರಿಸ್ತಿರ್ತಾರೆ ಮೇಡಮ್, ನಮ್ಮೂರಲ್ಲಿ ಅಂತದ್ದೇನು ಆಗಿಲ್ಲ, ಏನೋ ಹುಡುಗರು ಮಾಡವೆ, ಅದೇನೇನೋ ಆಗಿದೆ ಒಂದಷ್ಟು ಅನ್ನೋದನ್ನ ಹೇಳಿದ್ರು. ಬಟ್ ಅದೇನೇ ವಾಸ್ತವ ಇದ್ರೂ ಕೂಡ ಮಂಡ್ಯ ಅಂತ ಬಂದಾಗ ನನಗೆ ಈಗ ಮಂಡ್ಯದ ಮಾನ್ಯ ಸಂಸದರಾಗಿರುವಂತಹ ಜೊತೆಗೆ ಅವತ್ತು ಉರಿಗೌಡ ನಂಜೇಗೌಡ ಇಶ್ಯೂ ಆದಾಗ ನನ್ನನ್ನೇ ನಮ್ಮಂತಹ ಜೆಡಿಎಸ್ ನಲ್ಲಿ ಇದ್ದಂತಹ ಎಲ್ಲ ಸೌಹಾರ್ದ ಪ್ರಿಯ ಮನಸ್ಸುಗಳನ್ನ ಕರೆದು ಖುದ್ದು ಕುಮಾರಸ್ವಾಮಿರವರು, ಇವತ್ತಿನ ಕೇಂದ್ರ ಸಚಿವರು ಅಣ್ಣ ಹೇಳಿದ್ರು, ಈ ಉರಿಗೌಡ ನಂಜೇಗೌಡ ನಮ್ಮ ಮಂಡ್ಯದಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ನಡೆಯಲ್ಲ, ಇಲ್ಲಿ ಎಲ್ಲಾರು ಒಂದೇ, ಅದೇನಾದ್ರೂ ಮಾಡಿ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ಆರ್ಟಿಕಲ್ಗಳನ್ನ ಬರ್ಸಿದ್ರು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡಿದ್ರು. ಸರ್ವಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಆ ನಾವುಗಳೇ ಎಲ್ರು ಸೇರ್ಕೊಂಡು, ನಮ್ ಗಂಗಾಧರ ಮೂರ್ತಿಯವರಾಗಿರ್ಬೋದು, ಬೇರೆ ಬೇರೆಯವರೆಲ್ಲ ಸೇರ್ಕೊಂಡು ಒಂದೊಳ್ಳೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ವಿ. ಇದಕ್ಕೆಲ್ಲ ನೇತೃತ್ವ ಅವತ್ ಕುಮಾರಣ್ಣಂದೇ ಇತ್ತು. ಬಟ್ ಆದ್ರೆ ಇವತ್ತು ಕುಮಾರಣ್ಣ ಟ್ವೀಟ್ ಮಾಡ್ತಾ ವೆರಿ ನನ್ಗೆ ತುಂಬಾ ಬೇಜಾರಾಯ್ತು. ನಾನು ಇದನ್ನ ಮಾಡೋದ್ರ ಹಿಂದೆ ಮೊದಲನೇ ಕಾರಣ ಇದನ್ನ ಹೇಳ್ಬಿಡ್ತೀನಿ.
ಕುಮಾರಣ್ಣ ಟ್ವೀಟ್ ಮಾಡಿ ಬರೆದಿದ್ದಾರೆ, ಒಂದು ಕೋಮಿನ ಓಲೈಕೆಯನ್ನ ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಏನು ಗಣೇಶ ವಿಸರ್ಜನೆ ವೇಳೆ ಗಲಾಟೆ ನಡೀತು, ಈ ಎಲ್ಲಾ ಗಲಾಟೆಗೆ I N C Karnataka ಪಕ್ಷ ಮತ್ತು ರಾಜ್ಯ ಸರ್ಕಾರ ರಾಜಕೀಯ ಸ್ವಾರ್ಥಕ್ಕಾಗಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಅತಿಯಾಗಿ ಓಲೈಸಿ ತುಷ್ಟೀಕರಣವನ್ನ ಮಾಡ್ತಾ ಇದೆ ಅಂತ ಹೇಳಿ ಕುಮಾರಣ್ಣರವರು ಬರ್ದಿದ್ದಾರೆ. ಇದರ ಫಲವಾಗಿಯೇ, ಹೀಗೆ ಕಾಂಗ್ರೆಸ್ ಪಕ್ಷ ಮಾಡಿರುವುದರ ಫಲವಾಗಿಯೇ ಇವತ್ತು ನಾಗಮಂಗಲದಲ್ಲಿ ಇಂಥ ಘಟನೆ ಆಗೋಗಿದೆ ಅಂತ ಹೇಳಿ ನಮ್ ಕುಮಾರಣ್ಣ ಅವ್ರು ಹೇಳಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಒಂದ್ ಕೈ ಮುಂದೆ ಹೋಗಿ ಕೆರಗೋಡು ಹನುಮಧ್ವಜ ವಿಧಾನಸೌಧದಲ್ಲಿ ಜಿಂದಾಬಾದ್ ಪಾಕಿಸ್ತಾನ ಏನೋ ಜಿಂದಾಬಾದ್ ಹೇಳಿದ್ರಂತೆ, ಅದು ರಾಮೇಶ್ವರಂ ಕೆಫೆ ಇವೆಲ್ಲಾನೂ ಸೇರಿಸ್ಕೊಂಡು ಇಷ್ಟುದ್ದ ಟ್ವೀಟ್ ಬರ್ದಿದ್ದಾರೆ. ಇದ್ರಲ್ಲೂ ಒಂದು ಕೋಮು ಮತ್ತೆ ಒಂದು ಸಮುದಾಯ ಅಂತ ಹೇಳಿದ್ದಾರೆ. ಪ್ರಚೋದನೆಗೆ ಒಳಗಾಗಿ ಒಳಗ್ ಒಳಗ್ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು, ಓಲೈಕೆ ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ಇಷ್ಟುದ್ದ ಬರ್ದಿದ್ದಾರೆ. ನಿಖಿಲ್ ಅಣ್ಣ, ಕುಮಾರಣ್ಣ, ನೀವುಗಳೇನೆ ಎಂ ಎಲ್ ಎ ಎಲೆಕ್ಷನ್ ಸಂದರ್ಭದಲ್ಲಿ ಮತ್ತೆ ಬೇರೆ ಬೇರೆ ಸಂದರ್ಭಗಳನ್ನ ನಿದ್ನಲ್ಲ ಆ ಪಕ್ಷದಲ್ಲಿ ನೋಡಿದೀನಲ್ಲ, ಆವಾಗೆಲ್ಲ ನೀವು ಮಾಡ್ತಾ ಇದ್ದಿದ್ದು ಓಲೈಕೆ ಅಲ್ವಾ? ನೀವು ಮಾಡ್ತಾ ಇದ್ದಿದ್ದು ಓಲೈಕೆ ರಾಜಕಾರಣ ಅಲ್ವಾ? ಬಿಜೆಪಿಯವ್ರು ಹೇಳಿದ್ರೆ ಏನೋ ಒಂದು ಇರದೇ ವಿರೋಧ ಮಾಡೋದಕ್ಕೆ ಹೇಳ್ಕೊಂತಾರೆ ಅಂತ ಹೇಳ್ಬೋದು. ಆದ್ರೆ ನೀವು ಬಿಜೆಪಿಯವರ ಸಂಘಕ್ಕೆ ಬಿದ್ದು ಮಂಡ್ಯದಲ್ಲಿ ನಿಮಗೆ ಮುಸಲ್ಮಾನರು ಕೂಡ ವೋಟ್ ಹಾಕಿದ್ದಾರೆ ಕುಮಾರಣ್ಣ ಅನ್ನೋದನ್ನ ನೀವು ಮರ್ತು ಬಿಟ್ಟಿದ್ದೀರಾ? ಹ್ಮ್ ನೀವು ಮರೆತು ಇಷ್ಟಿಷ್ಟುದ್ದ ಒಂದು ಕೋಮು ಅಂತ ಬರೆಯೋದ್ರ ಬದಲು ಯಾಕೆ ನಿಮಗ್ ಮುಸಲ್ಮಾನರು ಅಂತ ಬರೆಯೋದಕ್ಕೆ ಧೈರ್ಯ ಇಲ್ವಾ? ಅಥವಾ ಮುಸಲ್ಮಾನ್ರೇ ಮುಸಲ್ಮಾನರು ಅನ್ನುವಂಥ ವರ್ಡ್ ಯೂಸ್ ಮಾಡೋದಕ್ಕೆ ನಿಮ್ಮಿಬ್ರಿಗೂ ಆಗೋದಿಲ್ವಾ? ಬಿಜೆಪಿ.